ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಅಂತೂ ಜಮಾ ಆಗ್ತಾ ಇರುವುದು ಕನ್ಫರ್ಮ್ ಆಗಿದೆ. ಹೌದು ಸ್ನೇಹಿತರೆ, ಬಹಳಷ್ಟು ಜನ ನಂಬ್ತಾ ಇರಲಿಲ್ಲ. ಸೊ ಈಗಾಗಲೇ ಸಾಕಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ಜಮಾ ಆಗಿರ್ತಕ್ಕಂಥದ್ದು. ಇಂದೂ ಕೂಡ ಉಳಿದಂತಹ ಹನ್ನೆರಡು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ದುಡ್ಡು ಬರ್ತಾ ಇದೆ. ಸೊ ಹಾಗಾದ್ರೆ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಸುಮಾರು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳಿದ್ರಿ. ಸೊ ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಈಗಾಗಲೇ ದುಡ್ಡು ಬಂದಿದೆ, ಸೊ ನಿನ್ನೆ ಏನೇನು ರೀತಿ ಕಮೆಂಟ್ ಮಾಡಿದರೆ, ಯಾವ ಜಿಲ್ಲೆಗಳಿಗೆ ದುಡ್ಡು ಜಮಾ ಆಗಿದೆ, ಇವತ್ತು ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ, ಅದಂತೂ ನೀವು ಮುಖ್ಯವಾಗಿ ತಿಳ್ಕೊಳ್ಳೇಬೇಕು. ಯಾಕಂದ್ರೆ ಆ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರ್ಬೋದು. ಇನ್ನು ಯಾರಿಗೆ ಜಮಾ ಆಗಿಲ್ಲ, ಒಂದು ವೇಳೆ ನಿಮಗೆ ಜಮಾ ಆಗಲಿಲ್ಲಪ್ಪ ಅಂದರೆ ನೀವು ಏನು ಮಾಡಬೇಕು, ಈ ಎಲ್ಲ ವಿಷಯವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನ ನಾನು ಮಾಡ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ ಸ್ನೇಹಿತರೆ. ಆದಷ್ಟು ಯಾರು ಸ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಸೊ ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ನಿನ್ನೆ ಸಾಕಷ್ಟು ಮಹಿಳಾ ಫಲಾನುಭವಿಗಳು ಕಮೆಂಟ್ಗಳನ್ನು ಮಾಡಿದ್ದಾರೆ, ಏನು ಅಂದರೆ ಜಮಾ ಆಗಿದೆ ಅಂತ. ಹೌದು, ಬೆಳಗಾವಿ ಜಿಲ್ಲೆದವರು ಕೂಡ ಕಮೆಂಟ್ ಮಾಡಿದ್ದಾರೆ, ಬಳ್ಳಾರಿ ಜಿಲ್ಲೆದವರು ಕೂಡ ಕಮೆಂಟ್ ಮಾಡಿದ್ದಾರೆ. ಟುಡೇ ರಿಸೀವ್ಡ್ ಕೊಪ್ಪಳ ಅಂತ ಹೇಳ್ಬಿಟ್ಟು ಆ ಒಂದು ಕಮೆಂಟ್ ಮಾಡಿರ್ತಕ್ಕಂಥದ್ದು. ಹೌದು, ಮುಜೆ ಜಮಾ ಹುವಾ ಹೈ ಸರ್ ಅಂತ ಹೇಳ್ಬಿಟ್ಟು ಹಿಂದಿ ಒಳಗೂ ಕೂಡ ಕಮೆಂಟ್ ಮಾಡಿದ್ದಾರೆ. Thank you sir, ಜಮಾ ಆಗಿದೆ, ಇಪ್ಪತ್ತೊಂದನೇ ಕಂತಿನ ಹಣ ಮಾತ್ರ ಜಮಾ ಆಗಿದೆ, ಇಪ್ಪತ್ತೆರಡನೇ ಕಂತಿನ ಹಣ ಅದರ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಅಂತಾನೂ ಕೂಡ ಕಮೆಂಟ್ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆನೂ ಕೂಡ ನಾನು ಒಂದಿಷ್ಟು ಕ್ಲಾರಿಟಿಯನ್ನ ಕೊಡ್ತೀನಿ. ಇಲ್ಲಿ ಬೆಳಗಾವಿ ಜಿಲ್ಲೆದವ್ರಿಗೂ ಬಹಳಷ್ಟು ಫಲಾನುಭವಿಗಳಿಗೆ ಜಮಾ ಆಗಿರ್ತಕ್ಕಂಥದ್ದು, ಯಾಕಂದ್ರೆ ಅವರೇ ಹೆಚ್ಚಾಗಿ ಕಮೆಂಟ್ ಮಾಡಿದ್ದಾರೆ. ನಿನ್ನೆ ಹೆಚ್ಚಾನೆಚ್ಚು ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ದುಡ್ಡು ಜಮಾ ಆಗಿರ್ತಕ್ಕಂಥದ್ದು. ಈ ಕಡೆ ಬೆಂಗಳೂರು ನಗರ ಆಗಿರಲಿ, ಬೆಂಗಳೂರು ಗ್ರಾಮಾಂತರ ಆಗಿರಲಿ, ಬಳ್ಳಾರಿ, ಹಾಸನ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ದುಡ್ಡು ಹೋಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಹಾಸನ ಜಿಲ್ಲೆದವ್ರಿಗೂ ಕೂಡ ಹೋಗಿದೆ, ಗದಗ ಜಿಲ್ಲೆದವ್ರಿಗೂ ಕೂಡ ಹೋಗಿದೆ, ಬಳ್ಳಾರಿ ಜಿಲ್ಲೆದವ್ರಿಗೂ ಕೂಡ ಹೋಗಿದೆ. ಈ ಎಲ್ಲ ಜಿಲ್ಲೆಗಳಿಗೆ ಆಲ್ಮೋಸ್ಟ್ ಈಗ ಹಣ ಜಮಾ ಆಗಿರ್ತಕ್ಕಂಥದ್ದು. ಯಾರ್ಯಾರು ಬಾಕಿ ಇದ್ದೀರಿ ಅವರಿಗೆ ಇನ್ನೂ ಜಮಾ ಆಗ್ತಕ್ಕಂತಹ ಪ್ರೊಸೆಸರು ಸ್ಟಾರ್ಟ್ ಆಗಿದೆ. ಒಂದು ವೇಳೆ ನಿಮಗೆ ಜಮಾ ಆಗಿಲ್ಲಪ್ಪ ಅಂದ್ರೆ ನೀವು ಏನು ಮಾಡಬೇಕು ಅಂತಾನೂ ಕೂಡ ಸ್ವತಃ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆನೇ ತಿಳಿಸಿರ್ತಕ್ಕಂಥದ್ದು. ಹಾಗಾದ್ರೆ ಅದರ ಬಗ್ಗೆನೂ ಕೂಡ ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚೆ ಇಂದು ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರ್ತಾ ಇದೆ, ಸೊ ನಾವು ಇದನ್ನ ತಿಳ್ಕೊಳ್ಳೋಣವಾ ಬನ್ನಿ. ಹಾಗಾದ್ರೆ ಇವತ್ತು ಸುಮಾರು ಹನ್ನೆರಡು ಜಿಲ್ಲೆಗಳಿಗಾದ್ರೂ ದುಡ್ಡು ಬರಲಿದೆ. ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರ್ತಾ ಇದೆ ಅಂದ್ರೆ, ಇನ್ನು ಈಗಾಗಲೇ ಬೆಳಗಾವಿ ಜಿಲ್ಲೆಗಳನ್ನ ಜಮಾ ಆಗಿದೆ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ ಎಲ್ಲ ಆಲ್ಮೋಸ್ಟ್ ಜಮಾ ಆಗಿದೆಯಲ್ಲ. ಈ ಒಂದು ಜಿಲ್ಲೆಗಳಲ್ಲಿ ಯಾರ್ಯಾರು ಪೆಂಡಿಂಗ್ ಉಳಿದಿದ್ದಾರೆ ಆ ಎಲ್ಲರ ಖಾತೆಗೆ ಜಮಾ ಮಾಡ್ತಕ್ಕಂತಹ ಪ್ರೊಸೆಸರು ಈಗ ಸ್ಟಾರ್ಟ್ ಆಗ್ತಾ ಇದೆ.
ಒಟ್ಟಾರೆಯಾಗಿ ನಾನು ಮೊನ್ನೆನೇ ಹೇಳಿದ್ದೆ, ಈ ವಾರದಲ್ಲಿ ನಿಮಗೆ ಇಪ್ಪತ್ತೊಂದನೇ ಕಂತಿನ ಹಣ ಸಂಪೂರ್ಣವಾಗಿ ಜಮಾ ಆಗಿ ಕ್ಲಿಯರ್ ಆಗಿರುತ್ತೆ. ಸೊ ಯಾರು ಕೂಡ ಡೌಟ್ ಇಟ್ಕೊಳ್ಳಿಕ್ಕೇನೆ ಹೋಗಬೇಡಿ. ಇವತ್ತಿನ ಇವತ್ತೂ ಈ ಒಂದು ವಾರದಲ್ಲಿ ನಿಮಗೆ ಎಲ್ಲ ಕಂತು, ಈ ಒಂದು ಇಪ್ಪತ್ತನೇ ಕಂತಿನ ಹಣ ಎಲ್ಲರ ಮಹಿಳೆಯರ ಖಾತೆಗೆ ಜಮಾ ಆಗಿ ಕ್ಲಿಯರ್ ಆಗಿರತ್ತೆ ಅಂತಕ್ಕಂತಹ ಸ್ಪಷ್ಟನೆಯೊಂದನ್ನು ಕೊಟ್ಟಿದ್ದೆ ನಾನು. ಅದರ ಪ್ರಕಾರ ಈಗಾಗಲೇ ಆಲ್ಮೋಸ್ಟ್ ಎಲ್ಲರ ಖಾತೆಗಳಿಗೆ ಜಮಾ ಮಾಡಿದ್ದಾರೆ. ಈಗಾಗಲೇ ಇನ್ನು ಜಮಾ ಆಗಬೇಕಾಗಿರ್ತಕ್ಕಂಥದ್ದು ಮಂಡ್ಯ ಜಿಲ್ಲೆಗೆ, ವಿಜಯಪುರ ಜಿಲ್ಲೆಗೆ, ಯಾದಗಿರಿಗೆ, ಅದೇ ರೀತಿಯಾಗಿ ಕೊಪ್ಪಳಕ್ಕೆ ಯಾರ್ಯಾರು ಬಾಕಿ ಇದ್ದಾರೆ ಆ ಉಳಿದಂತಹ ಮಹಿಳಾ ಫಲಾನುಭವಿಗಳಿಗೆ ಜಮಾ ಆಗಬೇಕಾಗಿದೆ. ಚಿಕ್ಕಮಗಳೂರು, ಚಿಕ್ಕಬಳ್ಳಾಪುರ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಬಾಕಿ ಇದೆ. ಇನ್ನು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಬೆಂಗ ಬೆಳಗಾವಿ, ವಿಜಯನಗರದಲ್ಲಿ ಯಾರ್ಯಾರು ಬಾಕಿ ಉಳಿದಿದ್ದಾರೆ ಅಲ್ಲಿ ಕೂಡ ದುಡ್ಡು ಜಮಾ ಆಗತ್ತೆ. ಹೀಗೆ ಎಲ್ಲೆಲ್ಲಿ ಬಾಕಿ ಉಳಿದಿದ್ದಾರೆ ನೋಡಿ, ಅವರೆಲ್ಲರ ಖಾತೆಗೆ ಈ ದುಡ್ಡು ಜಮೆ ಆಗತ್ತೆ ಅಂತ ಸ್ಪಷ್ಟನೆ ಇವತ್ತು ಸಿಕ್ಕಿರ್ತಕ್ಕಂಥದ್ದು. ಹಾಗಾದ್ರೆ ಇವತ್ತಿನ ದಿನ ಯಾರ್ಯಾರು ಬಾಕಿ ಇದ್ದೀರಿ ಅವ್ರಿಗೆಲ್ಲರಿಗೂ ಕೂಡ ಜಮಾ ಆಗ್ತಾ ಇದೆ. ಒಂದು ವೇಳೆ ಈ ವಾರದಲ್ಲಿ ಕೂಡ ನಿಮಗೆ ಇಪ್ಪತ್ತೊಂದನೇ ಕಂತಿನ ಹಣ ಕ್ಲಿಯರ್ ಆಗ್ಲಿಲ್ಲ, ನಿಮಗೆ ಜಮೆ ಆಗಿಲ್ಲ ಅಂದ್ರೆ ಒಂದ್ ನೀವು ಈ ಒಂದು ಯೋಜನೆಗೆ ಎಲಿಜಿಬಲ್ ಇಲ್ಲ ಅಂತಾನೆ ಅರ್ಥ. ಇಲ್ಲ ಸರ್, ನಾವು ಎಲಿಜಿಬಲ್ ಇದೀವಿ, ಆದ್ರೂ ಸಹಿತ ದುಡ್ಡು ಬರ್ತಾ ಇಲ್ಲ ಅಂದ್ರೆ ಅದಕ್ಕೆ ನಾನು ಮಾಹಿತಿಯನ್ನ ಈಗ ತಿಳಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. ಯಾಕೆ ಈ ರೀತಿ ಆಗತ್ತೆ? ಎಲಿಜಿಬಲ್ ಇಲ್ಲ ಅಂದ್ರೆ ಅದು ಸರ್ಕಾರವೇ ತೆಗೆದಿರ್ತದೆ, ಎಲಿಜಿಬಲ್ ಇಲ್ಲ ಅಂತ ಹೇಳ್ಬಿಟ್ಟು ಅದು ಬೇರೆ ವಿಷಯ. ಹಾಗಾದ್ರೆ ನಾವು ಎಲಿಜಿಬಲ್ ಇದ್ರೂ ಸಹಿತ ನಮಗೆ ದುಡ್ಡು ಜಮಾ ಆಗ್ಲಿಲ್ಲ ಅಂದ್ರೆ ಇದಕ್ಕೆ ಕಾರಣಗಳಿದಾವೆ, ಒಂದೊಂದಾಗಿ ನಾನು ತಿಳಿಸುವಂತಹ ಪ್ರಯತ್ನ ಮಾಡ್ತೀನಿ. ಸರ್ಕಾರವೇ ಈ ಒಂದು ಇಪ್ಪತ್ತೊಂದನೇ ಕಂತಿನ ಹಣ ಮುಂಚಿತವಾಗಿಯೇ ಹೇಳಿತ್ತು, ಹಾಕೋಕ್ಕಿಂತ ಮುಂಚಿತವಾಗಿಯೇ ಹೇಳಿತ್ತು, ಯಾರ್ಯಾರು ಒಂದೇ ಮನೆಯಲ್ಲಿ ಎರಡರಿಂದ ಮೂರು ರೇಷನ್ ಕಾರ್ಡ್ಗಳನ್ನ ಹೊಂದಿದ್ದೀರಿ, ಸೊ ನಿಮಗೆ ಈ ಗೃಹಲಕ್ಷ್ಮಿ ಹಣ ಸಿಗೋದಿಲ್ಲ ಅಂತ ಸ್ಪಷ್ಟನೆಯನ್ನ ಕೊಟ್ಟಿತ್ತು. ಸೊ ಇದಾದ ಬಳಿಕ ಇನ್ನೊಂದು ವಿಷಯ ಇದೆ, ಆ, ಇದನ್ನ ಬಿಡಿಸಿ ಹೇಳ್ತಕ್ಕಂತಹ ಪ್ರಯತ್ನ ಮಾಡ್ತೀನಿ. ಈ ಒಂದು ಆ, ನಿಮ್ಮ ಮನೆಯಲ್ಲಿ ಯಾರಾದರೂ ಲೋನ್ ಅನ್ನ ಮಾಡಿಸಿರ್ತಾರೆ, ಇ ಎಂ I ಅನ್ನ ಮಾಡಿಸಿರ್ತಾರೆ. ಸೊ ಅಂಥವ್ರಿಗೂ ಕೂಡ ದುಡ್ಡು ಜಮೆ ಆಗಿರುತ್ತೆ, ಆದರೆ ಅಕೌಂಟ್ಗೆ ಕ್ರೆಡಿಟ್ ಅಂತ ಮೆಸೇಜ್ ಬಂದಿರೋದಿಲ್ಲ ಅಥವಾ ಮೆಸೇಜ್ ನೀವು ನೋಡಿರೋದಿಲ್ಲ. ಆದ ಕಾರಣಕ್ಕಾಗಿ ಬ್ಯಾಂಕ್ನವರು ಈ ಕಡೆ ಇ ಎಂ ಐ ಇರುವಂತಹ ಕಾರಣಕ್ಕಾಗಿ ನಿಮ್ಮ ಅಕೌಂಟ್ನಲ್ಲಿ ಇರುವಂತಹ ದುಡ್ಡನ್ನು ಕಟ್ಟು ಮಾಡ್ಕೊಂಡಿರ್ತಾರೆ. ಸೊ ಇ ಎಂ ಐ ಈಗ ಮೂರು ಸಾವಿರ ಇಂತಂತ ಅನ್ಕೊಳ್ಳಿ, ಅದರಲ್ಲಿ ನೀವು ಬಡ್ಡಿಯನ್ನು ತುಂಬಿರೋದಿಲ್ಲ ಅಥವಾ ಎರಡು ದಿನ ಆಯಿತು ನೀವು ಲೇಟ್ ಮಾಡಿರ್ತೀರಿ ಇ ಎಂ ಐ ತುಂಬಲಿಕ್ಕೆ. ಹಾಗಾಗಿ ಅವರು ಬ್ಯಾಂಕ್ನವ್ರು ಏನು ಮಾಡ್ತಾರೆ, ಎಷ್ಟು ಬಡ್ಡಿ ಆಗಿದೆ ಅದನ್ನು ಮೊದಲು ಕಟ್ ಮಾಡ್ಕೊಳ್ತಾರೆ. ಹೀಗಾಗಿ ನೀವು ನಿಮ್ಮ ಬ್ಯಾಂಕ್ ಅಕೌಂಟನ್ನು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಒಂದು ವೇಳೆ ಎರಡು ಸಾವಿರಕ್ಕಿಂತ ಒಳಗಡೆನೇ ಇ ಎಮ್ ಐ ಇದ್ದರೆ ಪೂರ್ತಿಯಾಗಿ ಕಟ್ ಮಾಡ್ಕೊಂಡಿರ್ತಾರೆ. ಸೊ ಹಾಗಾಗಿ ನಿಮಗೆ ಕ್ರೆಡಿಟ್ ಆಗಿದೆಯಾ ಅಥವಾ ಇಲ್ವಾ ಅನ್ನೋದೇ ಗೊತ್ತಾಗೋದಿಲ್ಲ. ನೀವು ಮೊದಲು ಮುಖ್ಯವಾಗಿ ನಿಮ್ಮ ಬ್ಯಾಂಕ್ ಅಕೌಂಟನ್ನು ಟ್ರಾನ್ಸಾಕ್ಷನನ್ನು ಚೆಕ್ ಮಾಡಿಸ್ಕೊಳ್ಬೇಕು, ಆಗ ಮಾತ್ರ ಗೊತ್ತಾಗತ್ತೆ ನಿಮಗೆ. ಇನ್ನು ನಿಮ್ಮ ಮನೆಯಲ್ಲಿ ಎರಡು ರೇಷನ್ ಕಾರ್ಡು ಅಥವಾ ಮೂರು ರೇಷನ್ ಕಾರ್ಡ್ ಇದ್ದಿದ್ದೆ ಆದರೆ, ಸೊ ನೀವು ಕೂಡ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ರೇಷನ್ ಕಾರ್ಡ್ ಒಂದೇ ಒಂದು ರೇಷನ್ ಕಾರ್ಡ್ನಲ್ಲಿ ನಿಮ್ಮ ಹೆಸರನ್ನ ಸೇರ್ಪಡೆ ಮಾಡ್ಕೊಳ್ಬೇಕು. ಸಿಗುವಂತಹ ಅಕ್ಕಿನಾದರೂ ಸಿಗತ್ತೆ. ಒಂದು ವೇಳೆ ನೀವು ಎರಡೆರಡು ಮೂರು ಮೂರು ರೇಷನ್ ಕಾರ್ಡ್ಗಳನ್ನ ಇಟ್ಕೊಂಡು ಗೃಹಲಕ್ಷ್ಮಿ ಹಣವನ್ನ ಪಡ್ಕೊಳ್ತಾ ಇದ್ರೆ ನಿಮ್ಮ ರೇಷನ್ ಕಾರ್ಡ್ಗಳು ಡೆಫಿನೆಟ್ಲಿ ರದ್ದಾಗತ್ತೆ. ಆಮೇಲೆ ಅಕ್ಕಿ ಕೂಡ ಸಿಗೋದಿಲ್ಲ, ಈ ಕಡೆ ಗೃಹಲಕ್ಷ್ಮಿ ಹಣ ಕೂಡ ಸಿಗೋದಿಲ್ಲ, ರೊಟ್ಟ ಒಟ್ಟಾರೆಯಾಗಿ ರೇಷನ್ ಕಾರ್ಡು ಸಿಗೋದಿಲ್ಲ. ಓಕೆನಾ? ಇದು ಸರ್ಕಾರವೇ ಖುದ್ದಾಗಿ ತಿಳಿಸಿದೆ. ಯಾಕಂದ್ರೆ ಬಹಳಷ್ಟು ಫಲಾನುಭವಿಗಳು ಈ ರೀತಿ ಮಾಡಿದ್ರಿಂದ ಸರ್ಕಾರಕ್ಕೆ ವಿರುದ್ಧವಾದ ಕೆಲಸ ಅಂತ ಹೇಳ್ಬಿಟ್ಟು ಈ ರೀತಿ ನಿಮಗೆ ತಿಳಿಸಿರ್ತಕ್ಕಂಥದ್ದು. ಸರ್ಕಾರಕ್ಕೆ ಆರ್ಥಿಕ ಹೊರೆ ಬೀಳ್ತಾ ಇದೆ. ಹೌದು, ಈ ನೀವು ಗೃಹಲಕ್ಷ್ಮಿ ಯೋಜನೆ ಒಂದೇ ಮನೆಯಲ್ಲಿ ಇದ್ಕೊಂಡು ಆ ಎರಡೆರಡು ಮೂರು ಮೂರು ರೇಷನ್ ಕಾರ್ಡ್ ಇಟ್ಕೊಂಡು ಮೂರು ಸಾವಿರ, ಆರು ಸಾವಿರ, ನಾಲ್ಕು ಸಾವಿರ ಈ ರೀತಿ ಪಡ್ಕೊಳ್ತಾ ಹೋದರೆ ಸರ್ಕಾರಕ್ಕೆ ಲಾಸ್ ಆಗತ್ತೆ. ಹಾಗಾಗಿ ಒಂದೇ ಮನೆಯಲ್ಲಿ ಇದ್ಕೊಂಡ್ರೆ ಒಂದೇ ರೇಷನ್ ಕಾರ್ಡ್ ಯೂಸ್ ಮಾಡ್ಕೊಳ್ಬೇಕಂತ ರೂಲ್ಸ್ ತಂದಿದ್ದಾರೆ. ಒಂದು ವೇಳೆ ಬೇರೆ ಬೇರೆ ಮನೆ ಮಾಡ್ಕೊಂಡಿದ್ದೀವಿ, ಒಂದೇ ಏರಿಯಾದಲ್ಲಿದ್ದರೆ ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಸೊ ಯಾಕಂದರೆ ನೀವು ಬೇರೆ ಕುಟುಂಬ ಅಂದರೆ ನಿಮ್ಮ ಸಂಸಾರವನ್ನು ನೀವು ನಡೆಸ್ತಾ ಇರ್ತೀರಿ, ಹಾಗಾಗಿ ಬೇರೆ ಒಂದು ರೇಷನ್ ಕಾರ್ಡನ್ನು ಮಾಡ್ಕೊಂಡಿರ್ತೀರಿ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಒಂದೇ ಮನೆಯಲ್ಲಿ ಇದ್ಕೊಂಡು ಏನಾದರೂ ಈ ರೀತಿ ಮಾಡಿದ್ದೆ ಆದರೆ ನಿಮಗೆ ಪ್ರಾಬ್ಲಮ್ ಇದೆ, ನಿಮ್ಮ ರೇಷನ್ ಕಾರ್ಡ್ ರದ್ದಾಗತ್ತೆ. ಇದನ್ನು ಹೊರತುಪಡಿಸಿ ಇನ್ನೊಂದು ಇದೆ. ಹೌದು, ಬಹಳಷ್ಟು ಮಹಿಳಾ ಫಲಾನುಭವಿಗಳು ತಮ್ಮ ಬ್ಯಾಂಕ್ ಅಕೌಂಟನ್ನು ಚಾಲ್ತಿಯಲ್ಲಿ ಇಡೋದಿಲ್ಲ, ಅದನ್ನು ಅಕೌಂಟ್ಗೆ ಟ್ರಾನ್ಸಾಕ್ಷನ್ ಮಾಡಿಸೋದಿಲ್ಲ, ಬ್ಯಾಂಕ್ಗಳಿಗೇನೆ ಹೋಗೋದಿಲ್ಲ, ಈ ಕಡೆ ಫೋನ್ಪೇ ಅಂತೂ ಇರೋದಿಲ್ಲ. ಅದರಲ್ಲಿ ಮುಖ್ಯವಾಗಿ ಹಳ್ಳಿಯಲ್ಲಿರ್ತಕ್ಕಂತಹ ಮಹಿಳೆಯರು ಸೊ ಯಾವ ಕಾರಣಕ್ಕೂ ಕೂಡ ವಹಿವಾಟು ಮಾಡೋದಿಲ್ಲ. ಹಾಗಾಗಿ ಅವರಿಗೆ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗೋದಿಲ್ಲ. ಯಾಕಂದರೆ ಅಕೌಂಟೇ ಚಾಲ್ತಿ ಇರೋದಿಲ್ಲ. ಸರ್ಕಾರ ದುಡ್ಡು ಹಾಕ್ಬೇಕಂದ್ರೆ ಯಾವ ಅಕೌಂಟಿಗೆ ಹಾಕಬೇಕು ಹೇಳಿ ನೀವೇ. ಅದಕ್ಕೋಸ್ಕರ ನಿಮ್ಮ ಅಕೌಂಟು ಚಾಲ್ತಿಯಲ್ಲಿದೆಯಾ ಅಥವಾ ಇಲ್ವಾ ಅಂತಕ್ಕಂಥದ್ದನ್ನು ಚೆಕ್ ಮಾಡಿಸಿ, ಅದನ್ನು ಚಾಲ್ತಿ ಇರಲಿಲ್ಲ ಅಂದರೆ ಇ ಕೆ ವೈ ಸಿ ಮಾಡಿಸಿ, ಅಮೌಂಟ್ ಒಂದು ಸಾರಿ ಹಾಕೋದು ತೆಗೆದು ಮಾಡಿ, ಟ್ರಾನ್ಸಾಕ್ಷನ್ ಮಾಡಿದ ಮೇಲೆ ಮತ್ತೆ ಅದು ಓಪನ್ ಆಗುತ್ತೆ. ರೀ ಓಪನ್ ಆದಮೇಲೆ ಮತ್ತೆ ಜಮಾ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಕೆಲಸ ನೀವು ಪ್ರತಿಯೊಬ್ಬರು ಕೂಡ ಮಾಡಬೇಕಾಗಿರ್ತಕ್ಕಂಥದ್ದು. ಆದಷ್ಟು ಬೇಗ ಈ ಕೆಲಸವನ್ನು ಮಾಡಿ. ಸೊ ಈ ಒಂದು ವಿಷಯ ನಿಮಗೆ ತಿಳಿಸಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.